ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಸೊ ನಿನ್ನೆಗೆ ನಾವು ಬುಕ್ಕನ್ನು ಕಂಪ್ಲೀಟ್ ಮಾಡಿದ್ವಿ, ಕರೆಕ್ಟ್? ಸೊ ಇವಾಗ ನಾವು ಹೊಸ ಪುಸ್ತಕನ ತಗೊಂಡಿದ್ದೀವಿ. ಈ ಪುಸ್ತಕದ ಹೆಸರೇನು ಅಂದರೆ, ನಮ್ಮೆಲ್ರಿಗೂ ಕೂಡ ಇರುವಂತಹ ಒಂದು ಸಮಸ್ಯೆ ಅಥವಾ ಸವಾಲು ಅಂತ ಹೇಳ್ಬೋದು, ಅದು ಒತ್ತಡ, ಸ್ಟ್ರೆಸ್. ಸೊ ಈ ಬುಕ್ ಏನು ಹೇಳಕ್ಕೆ ಹೋಗ್ತಿದೆ, ಏನು ನಮಗೆ ಕಲ್ಸಕ್ಕೆ ಹೋಗ್ತಾ ಇದೆ ಅಂದರೆ, ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಈ ಬುಕ್ಕಿನ ಹೆಸರು. ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಇವರು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮೊದಲ ಬಾರಿಗೆ ಇವ್ರ ಬಗ್ಗೆ ನಾನು ಪರಿಚಯ ಮಾಡ್ತಾ ಇದ್ದೀನಿ. ಹಾಗಾಗಿ ಇವ್ರ ಬಗ್ಗೆ ನಾನು ಪರಿಚಯ ಮಾಡ್ತೀನಿ. ಇವರು ಬ್ಯಾಂಗ್ಳೂರಿನ ಬಸವನಗುಡಿ ಏನು BMS ಮಹಿಳಾ ಕಾಲೇಜ್ ಏನಿದೆ ಅದರಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕವರು. ಬರವಣಿಗೆ, ಆಪ್ತ ಸಲಹೆ, ಸಹಜ ಕೃಷಿ, YouTube content creator, motivational psychological retreat trainer, therapist ಹಾಗೂ ಅಂಕಣಕಾರ್ತಿ ಆಗಿದ್ದಾರೆ. 1000ಕ್ಕೂ ಹೆಚ್ಚು ಮನೋವೈಜ್ಞಾನಿಕ ಅಂಕಣಗಳು ಮತ್ತು 3 ಪುಸ್ತಕಗಳ ಪ್ರಕಟಣೆಯನ್ನು ಮಾಡಿದ್ದಾರೆ. ಪ್ರಸ್ತುತ ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಇವರ 4ನೇ ಪುಸ್ತಕ ಆಗಿದೆ. ಸೊ ಹಾಗಿದ್ರೆ ಈ ಪುಸ್ತಕದಲ್ಲಿ ಏನಿದೆ, ಏನು ಹೇಳಕ್ಕೆ ಹೋಗ್ತಾ ಇದೆ ಅನ್ನೋದನ್ನು ಲೇಖಕರು ಏನಿದೆ ಇದರಲ್ಲಿ ಅಂತ ಹೇಳಿದ್ದಾರೆ, ಅದನ್ನು ನಾನು ನಿಮ್ಗೆ ಹೇಳ್ತೇನೆ. ಎಲ್ಲರೂ ಇಂದು ಸಾವಧಾನತೆಯ ಹಾಗೂ ನಮ್ಮ ಮೇಲೆ ನಾವು ಹೂಡಿಕೆ ಮಾಡುವುದು ಹೇಗೆ ಎಂಬುದರ ಬಗ್ಗೆ ಮಾತನಾಡುತ್ತಿದ್ದಾರೆ ಅಲ್ವಾ? ಇತ್ತೀಚೆಗೆ ಪ್ರತಿಯೊಬ್ಬರೂ ಕೂಡ ಮಾತಾಡ್ತಿರೋದೇನೆಂದರೆ, ನಮ್ಮ ಮೇಲೆ ನಾವು ಇನ್ವೆಸ್ಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಅರಿವು ಬಂದಿದೆ ಈಗೀಗ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು. ಇಲ್ಲಿನ ಪ್ರತಿ ಮ್ಯಾಜಿಕ್ ಮಂತ್ರಗಳು ಮನಸ್ಸನ್ನು ಹೇಗೆ ಉಪಯೋಗಿಸಿಕೊಂಡು ಬದುಕನ್ನು ರೂಪಿಸಿಕೊಳ್ಳುವುದು ಎಂಬ ತುಡಿತದ ರೂಪಕಗಳೇ ಆಗಿವೆ. ಮನಸ್ಸನ್ನು ಹೇಗೆ ನಾವು ಕಂಟ್ರೋಲ್ಡಲ್ಲಿ ಇಟ್ಕೋಬೇಕು, ಬ್ಯಾಲೆನ್ಸ್ಡಾಗಿ ಇಟ್ಕೋಬೇಕು, ಅದರಿಂದ ನಮ್ಮ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇಲ್ಲಿ 101 ಟಿಪ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಪುಸ್ತಕದ ಪ್ರತಿ ಲೇಖನಗಳು ಮಾನಸಿಕ ಸ್ವಯಂ ಆರೈಕೆ ಜೊತೆಗೆ ದೇಹ ಹಾಗೂ ಮನಸ್ಸಿನ ಉತ್ತೇಜಿಸುವ ಸೃಜನಾತ್ಮಕ ಸೃಜನಾತ್ಮಕ ಜೀವನ ಶೈಲಿಯ ರಚನೆಯ ಕುರಿತಾಗಿ ಮಾತನಾಡುತ್ತಾ ಹೋಗುತ್ತದೆ. ಸಂವೇದನೆಗಳನ್ನು, ಆಲೋಚನೆಗಳನ್ನು ಈ ಕ್ಷಣದ ತುರ್ತಿಗೆ ಅಂಗೀಕರಿಸುತ್ತಾ, ಶಾಂತಗೊಳಿಸುತ್ತಾ, ನಿಭಾಯಿಸುತ್ತಾ, ಆ ಮೂಲಕ ಬದುಕಿನ ದೀರ್ಘಕಾಲಿಕ ಮಾನಸಿಕ ಸುಸ್ಥಿರತೆಯಾಗಿ ಬದಲಾಯಿಸುವ ಮಾಂತ್ರಿಕ ಮಿಡಿತಗಳು ಇಲ್ಲಿದೆ. ಪ್ರತಿ ಅಕ್ಷರಗಳಲ್ಲೂ ನೀವು ಕಾಣಬಹುದಾಗಿದೆ. ಇಲ್ಲಿರುವ 101 ಮ್ಯಾಜಿಕ್ ಮಂತ್ರಗಳು ಪ್ರತಿಧ್ವನಿಸುವುದು ನಿಮ್ಮ ಮನಸ್ಸಿನ ನಾಯಕ ನಾಯಕಿ ನೀವೇ ಎಂಬ ಘೋಷಣೆಯೊಂದನ್ನೇ. ದೇಹ, ಮನಸ್ಸು, ಮೆದುಳಿನ ಸೂಕ್ಷ್ಮಗಳನ್ನು ಅರಿಯುವ ಅಗತ್ಯವಾದ ಹೊಳಹುಗಳು ಇಲ್ಲಿನ ಪ್ರತಿ ಲೇಖನಗಳಲ್ಲೂ ಕೂಡಿವೆ. ಪುಸ್ತಕ ನಿಮ್ಮಲ್ಲೂ ಮ್ಯಾಜಿಕ್ ಮೂಡಿಸುತ್ತದೆ ಎಂಬ ನಂಬಿಕೆಯೊಂದಿಗೆ ಡಾಕ್ಟರ್ ಶ್ವೇತಾ BC. Okay, so ನಂಬಿಕೆಯೊಂದಿಗೆ ಈ ಬುಕ್ನ ಬರೆದಿದ್ದೀನಿ ಅಂತ ಹೇಳ್ತಿದ್ದಾರೆ. ನಾನು ಈ ಬುಕ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂದರೆ, ಎಷ್ಟು ಸಿಂಪಲ್ ಬುಕ್ ಅಂದರೆ ಇದು ಒಂದು ಕೋಟ್, ಒಂದು ಚಿಕ್ಕ ವಿಷಯ ಅಷ್ಟೇ. ಓಕೆ, ನನ್ನ ಪ್ರಕಾರ ಇದು ಒನ್ ಡೇ ನೋಡಿಬಿಟ್ಟು ಓಕೆ ಈ ಕಾನ್ಸೆಪ್ಟ್ ಇವತ್ತು ನಾನು ಅಳವಡಿಸ್ಕೊಳ್ಳೋಣ, ನಾಳೆ ಇದನ್ನು ಅಳವಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ರೂ ಕೂಡ 101 ದಿನದಲ್ಲಿ 101 ವಿಚಾರಗಳನ್ನು ನಾವು ಅಳವಡಿಸ್ಕೋಬೋದು. ಆ ಥರದ ಒಂದು ಪುಸ್ತಕ ಇದಾಗಿದೆ. ಸ್ಟ್ರೆಸ್ ಫ್ರೀ ಲೈಫ್ ಅನ್ನೋದಕ್ಕೆ ಹೇಳ್ಬೋದು. ಸೊ ನಾನು ಇದರಲ್ಲಿ 101 ಇದೆ. ಸಾಧ್ಯವಾದಷ್ಟು ನಾನು ಒಂದು 15 to 30 select ಮಾಡ್ಕೊಳ್ತೀನಿ. ನೋಡೋಣ ಎಷ್ಟು ನನಗೆ ಓದೋಕ್ಕೆ ಕಂಫರ್ಟಬಲ್ ಆಗುತ್ತೆ ಅಥವಾ ಎಷ್ಟು ಈ ಪುಸ್ತಕದಲ್ಲಿ ನಾನು ಆಯ್ಕೆ ಮಾಡ್ಕೊಂಡು ಓದ್ಬೋದು ಅಷ್ಟನ್ನು ನಾನು ಓದ್ತೀನಿ. ಮಿಕ್ಕಿದ್ದನ್ನು ಓದೋಕ್ಕೆ ನೀವೇನು ಮಾಡಬೇಕು, ಈ ಪುಸ್ತಕ ನಿಮ್ಮ ಮನೆಯ ಲೈಬ್ರರಿಗೆ ಸೇರಿಸ್ಕೋಬೇಕು. ಬಂದವರೆಲ್ಲರೂ ಟೀ ಗೀ ಕೊಟ್ಟಾಗ ಮನೆಗೆ ಬಂದವ್ರಿಗೆ ಅವ್ರಿಗೆ ಪುಸ್ತಕನೂ ಕೊಟ್ಟು ಕೂರಿಸ್ಬೇಕು. ಮನೆಯಲ್ಲಿ TV on ಮಾಡೋದಕ್ಕಿಂತ ಪುಸ್ತಕಗಳನ್ನು ತೆರಿಬೇಕು. ಓಕೆ, ಸೊ ಮನೆಯಲ್ಲಿ ಮಕ್ಕಳಿಗೂ ಪ್ರಾಕ್ಟೀಸ್ ಮಾಡಬೇಕು. ಹಾಗಿದ್ದರೆ ನಾಳೆಯಿಂದ ಈ ಪುಸ್ತಕ ಏನು ಹೇಳಕ್ಕೆ ಹೋಗ್ತಿದೆ, ಒಂದೊಂದೇ ಮ್ಯಾಜಿಕ್ಗಳನ್ನು ಓದ್ತಾ ಹೋಗೋಣ, ಕಲಿತಾ ಹೋಗೋಣ, ಅಳವಡಿಸ್ಕೊಳ್ತಾ ಹೋಗೋಣ. Thank you.